ಅವರು ಈ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಯಾಕೆ ಮಾಡ್ತಾ ಇದ್ದೀವಿ, ಇದರ ಅವಶ್ಯಕತೆ ಏನಿದೆ, ಇದರ ಗುರಿಗಳು, ಧ್ಯೇಯೋದ್ದೇಶಗಳ ಬಗ್ಗೆ ಹೇಳಿದ್ದಾರೆ. ಹೇಳಿ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ. ಇವತ್ತೇನಾಗಿದೆ ಅಂದರೆ, ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಬಹುಸಂಖ್ಯಾತರಾಗಿದ್ದರೂ ಕೂಡ ಇವತ್ತು ನಮ್ಮ ಸ್ಥಾನಮಾನ ಅಲ್ಪಸಂಖ್ಯಾತರ ಪರಿಸ್ಥಿತಿ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಕೇವಲ ವೋಟ್ ಬ್ಯಾಂಕ್ಗಳಾಗಿದ್ದೀವಿ ಅಷ್ಟೇ. ಎರಡು ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ವೋಟ್ ಬ್ಯಾಂಕ್ಗಳಾಗಿದ್ದೀವಿ. ಇವತ್ತು ನಮಗೆ ರಾಜ್ಯ ಮಟ್ಟದಲ್ಲಿ ಇವತ್ತು ಉದ್ಯೋಗ ಮೀಸಲಾತಿ ಬಣಜಿಗ ಜನಾಂಗವನ್ನು ಸೇರಿಸಿ, ನಮ್ಮನ್ನು ಸೇರಿಸಿ 4% ಅಂತ ಮಾಡಿದ್ದಾರೆ. ಇವತ್ತು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತು ನಾವು ಅತಿ ಹೆಚ್ಚು ರಾಜ್ಯದಲ್ಲೇ ಮೂರನೇ ಜನಾಂಗ, ಮೂರನೇ ಜಾತಿಯಿಂದ ಎರಡನೇ ಮೂರನೇ ಜನಾಂಗ ಇರ್ತಕ್ಕಂಥವ್ರು ನಾವು. ನಮಗೆ ಕೇವಲ ಬಣಜಿಗರನ್ನು ಸೇರಿಸಿ ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನ್ನು ನಮ್ಮ ವರ್ಗದಿಂದ ತೆಗೆದು 2 ಹೇಗೆ ಸೇರಿಸಬೇಕು, ಅವ್ರದ್ದು ನ್ಯಾಯಬದ್ಧವಾಗಿರ್ತಕ್ಕಂಥ ಹೋರಾಟನೇ. ನಮಗೆ ಇವತ್ತು ಏನು 4% ಕೊಡ್ತಾ ಇದ್ದಾರೆ ಅವ್ರನ್ನೂ ಸೇರಿಸಿ, ಇದು ತುಂಬ ತೀರಾ ಅನ್ಯಾಯವಾಗಿರ್ತಕ್ಕಂಥದ್ದು, ಅವೈಜ್ಞಾನಿಕವಾಗಿರ್ತಕ್ಕಂಥದ್ದನ್ನು. ಇದನ್ನು ಹಿಂದೆ ನಿರ್ಮಲಾನಂದ ಸ್ವಾಮೀಜಿಯವರು ಈ ಜಾತಿ ಗಣನೆ ಮಾಡುವಂಥ ಸಂದರ್ಭದಲ್ಲಿ ಹಿಂದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹಿಂದೆ ಸಿಎಂ ಆಗಿದ್ದಾಗ ಕೂಡ ಇದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ರು. ಚುನಾವಣೆ ಬಂದ ಮೇಲೆ ಅದನ್ನು ನೆನೆಗುದಿಗೆ ಬಿದ್ದಿದೆ. ಇವತ್ತು ಇಂಥ ಒಂದು ನಮ್ಮ ಏನು ಹಕ್ಕುಗಳನ್ನು ನಾವು ಮಂಡನೆ ಮಾಡಬೇಕು ಅಂತಿದ್ದೀವೋ, ಒತ್ತಾಯ ಮಾಡಬೇಕು ಅಂತಿದ್ದೀವೋ, ಇದಕ್ಕೆ ಒಂದು ಪರಿಣಾಮಕಾರಿಯಾದ ಒಂದು ಸಂಘ ಇಡೀ ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗರ ಜನಾಂಗದ ಧ್ವನಿ ಎತ್ತೋದಕ್ಕೆ ಅವಶ್ಯಕತೆ ಇರೋದ್ರಿಂದ ಇವತ್ತು ರಂಗನಾಥ ರೆಡ್ಡಿ ಅವರು ನಮ್ಮ ಚಿಂತಾಮಣಿಯಿಂದನೇ ಕೆಲವೆಲ್ಲ ಪದಾಧಿಕಾರಿಗಳನ್ನ ಹಾಕ್ಕೊಂಡು ಮುಂದೆ ಬಂದಿರತಕ್ಕಂಥದ್ದು ತುಂಬ ಸಂತೋಷದಾಯಕದ ವಿಚಾರ. ಆಮೇಲೆ ನಮ್ಮ ಹಲವಾರು ನಮ್ಮ ಅಕ್ಕಪಕ್ಕದ ಎರಡು ಅವಳಿ ಜಿಲ್ಲೆಗಳಿಂದ ಕೂಡ ಹಲವಾರು ಮಂದಿ ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಇದು ಯಶಸ್ವಿಯಾಗಿ ಆಗಲಿ. ಆಮೇಲೆ ನಮ್ಮ ಎಲ್ಲ ಜನಾಂಗದ ಇವರು ರಾಜಕೀಯ ಅವರ ರಾಜಕೀಯ ಅವರವ್ರದ್ದು ಅವರವರ ವೃತ್ತಿ ಅವರವ್ರದ್ದು ಇದ್ದೇ ಇರುತ್ತೆ, ಅವ್ರು ಮಾಡಿಕೊಳ್ಳಿ. ಇದು ಒಂದು ಪಕ್ಷಾತೀತವಾಗಿರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆಗೆ ಯಾರಿಗೆ ಆಹ್ವಾನ ಬಂದಿಲ್ಲ ಅಂತ ಕೂಡ ಅವರು ಅದನ್ನು ಕಾಯ್ತಕ್ಕಂಥ ಪರಿಸ್ಥಿತಿ ಬೇಡ. ಎಲ್ಲರೂ ಕೂಡ 23/3/2025ರಂದು ಭಾನುವಾರ 10:30 ಗಂಟೆಗೆ ಬೋರ್ಮಾಕ್ನಳ್ಳಿ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು ಅಂತ ಹಾಗೂ ನಮ್ಮ ಹಕ್ಕುಗಳನ್ನ ಯಶಸ್ವಿಯಾಗಿ ಮಂಡಿಸಬೇಕಾಗಿರೋದಕ್ಕೆ ನೀವೆಲ್ಲ ಬೆಂಬಲ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ.